ಶರನ್ನವರಾತ್ರೋತ್ಸವದ ಪ್ರಾರಂಭದ ಮೊದಲನೆಯ ದಿನ ಶಂಕರ ಭಗವತ್ಪಾದರ ಸನ್ನಿಧಿಯಲ್ಲಿ ಶಾರದಾ ಪ್ರತಿಷ್ಠಾ ಪೂಜೆ ಎಂಬುವಂತಹ ಒಂದು ಧಾರ್ಮಿಕ ವಿಧಿವಿಧಾನದ ಪೂಜೆಯನ್ನು ನೆರವೇರಿಸಿ ನಂತರ ಜಗದ್ಗುರುಗಳವರು ಶ್ರೀ ಶಾರದಾಮ್ಮನವರಿಗೆ ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ. ಈ ನವರಾತ್ರಿಯ ಒಂದು ಆಚರಣೆ ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನದಲ್ಲಿ ತುಂಬ ವಿಶಿಷ್ಟವಾಗಿರುತ್ತದೆ. ಪ್ರತಿನಿತ್ಯ ಒಂದೊಂದು ಅಲಂಕಾರವನ್ನು ಮಾಡುತ್ತಾರೆ. ಆ ದಿನ ಜಗದ್ಗುರುಗಳವರ ಒಂದು ಅನುಷ್ಠಾನ ಹೇಗಿರುತ್ತೆ ನವರಾತ್ರಿಯಲ್ಲಿ ಎಂದರೆ, ಪ್ರತಿನಿತ್ಯ ತಮ್ಮ ನಿತ್ಯದ ಅನುಷ್ಠಾನವಾದ ನಂತರ ನರಸಿಂಹವನದ ಗುರುನಿವಾಸದಲ್ಲಿ ಶ್ರೀಚಕ್ರಕ್ಕೆ ವಿಶೇಷವಾದ ಪೂಜೆಯನ್ನು ಏಕಾಂತದಲ್ಲಿ ನೆರವೇರಿಸುತ್ತಾರೆ. ಪೂಜೆಯಾದ ನಂತರ ನದಿಯ ಶಾರದಾಮ್ಮನವರ ದೇವಸ್ಥಾನ ಇರುವಂತಹ ಆವರಣಕ್ಕೆ ಬಂದು ಅಲ್ಲಿ ಮೊದಲಿಗೆ ತುಂಗಾ ನದಿಗೆ ಒಂದು ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ. ನಾವು ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನದ ಆಚರಣೆಯ ಒಂದು ವಿಶೇಷವನ್ನು ತಿಳಿದುಕೊಳ್ಳಬೇಕಾಗಿದ್ದೇನೆಂದರೆ, ಇಲ್ಲಿ ಯಾವುದೇ ಒಂದು ವಿಶೇಷ ಉತ್ಸವಗಳಿದ್ದರೂ ಅದರ ಒಂದು ಅಂಗವಾಗಿ ಹಿಂದಿನಿಂದಲೂ ಸಹ ತುಂಗಭದ್ರಾ ನದಿಗೆ ಒಂದು ವಿಶೇಷವಾದ ಪೂಜೆ ಮಾಡುವಂತಹ ಸಂಪ್ರದಾಯ ಹಿಂದಿನಿಂದಲೂ ಇದೆ. ತುಂಗಭದ್ರಾ ತೀರವಾಸಿಗಳಾದಂತಹ ಆ ಜಗದ್ಗುರುಗಳು ಸದಾ ಈ ಶೃಂಗೇರಿ ಕ್ಷೇತ್ರ ಇಂದು ಇಷ್ಟು ಪ್ರಸಿದ್ಧವಾಗಿದೆ ಅಂದರೆ ಅದಕ್ಕೆ ಕಾರಣ ಯಾವುದು ಎಂದರೆ ತುಂಗಭದ್ರಾ ನದಿ. ಆ ತುಂಗಭದ್ರಾ ನದಿ ಅಲ್ಲಿರುವುದರಿಂದಲೇ ಮುಂದೆ ವಿಭಾಂಡಕ ಮಹರ್ಷಿಗಳು, ಋಷ್ಯಶೃಂಗ ಮಹರ್ಷಿಗಳು ಅಲ್ಲಿ ತಪಸ್ಸನ್ನು ಆಚರಿಸಿದರು. ಅಲ್ಲಿ ಅವರು ತಪಸ್ಸನ್ನು ಆಚರಣೆ ಮಾಡಿರುವುದರಿಂದಲೇ ಮುಂದೆ ಶಂಕರರು ಇಂತಹ ಪವಿತ್ರ ಕ್ಷೇತ್ರವಾದಂತಹ ಶೃಂಗೇರಿಯಲ್ಲಿ ಶಾರದಾಮ್ಮನವರ ಪ್ರತಿಷ್ಠೆಯನ್ನು ಮಾಡಿರುತ್ತಾರೆ. ಆದ್ದರಿಂದ ಪ್ರತಿಯೊಂದು ಉತ್ಸವದ ಶುಭ ಸಂದರ್ಭದಲ್ಲೂ ಸಹ ಶ್ರೀ ಜಗದ್ಗುರು ಮಹಾಸ್ವಾಮಿಗಳವರು ತುಂಗಭದ್ರಾ ನದಿಗೆ ಒಂದು ವಿಶೇಷವಾದ ಪೂಜೆಯನ್ನು ಮಾಡುವಂತಹ ಸಂಪ್ರದಾಯ ಹಿಂದಿನಿಂದ ಬಂದಿದೆ. ಇಲ್ಲಿ ಒಂದು ಕಥೆಯನ್ನು ನಾವು ಕೇಳಬಹುದಾಗಿದೆ. ಅಂದರೆ ಈ ಜನಜನಿತವಾದ ಕಥೆಗಳು ಎಂತಹ ಕಾಲದಲ್ಲೂ ಸಹ ಇರುತ್ತೆ, ಅದರಲ್ಲೇನು ವಿಶೇಷ ಇಲ್ಲ. ನಾನು ಹಿಂದೆ ಒಮ್ಮೆ ವಿದ್ಯಾಶಂಕರ ದೇವಸ್ಥಾನಕ್ಕೆ ಒಂದು ಪ್ರದಕ್ಷಿಣೆ ಮಾಡೋಣ ಅಂತ ಹೋಗ್ತಿದ್ದೆ. ಆ ಸಂದರ್ಭದಲ್ಲಿ ಸುಮಾರು ಒಂದು 5-6 ಜನ ಮಹಿಳೆಯರು ಕೂತ್ಕೊಂಡು ಹೀಗೆ ಮಾತಾಡ್ತಿದ್ರು. ಏನೆಂದರೆ, ಇಲ್ಲಿ ಶಾರದಾಮ್ಮನವ್ರ ದೇವಸ್ಥಾನ ಎಲ್ಲ ಇಷ್ಟೆಲ್ಲ ಇದೆಯಲ್ವಾ, ಆದರೆ ಮೂಲ ಶಾರದಾಮ್ಮನವರು ಇಲ್ಲಿ ಇಲ್ವಂತೆ, ಅದೆಲ್ಲೋ ಬೇರೆ ಕಡೆ ಉಂಟಂತೆ ಅಂತ ಹೇಳ್ಕೊಂಡು ನಾನು ಕೇಳಿದೆ, ಎಲ್ಲಿದೆ ಅಂತ ಹೇಳ್ಕೊಂಡು. ಅವರಲ್ಲೇ ಐಕಮತ್ಯ ಇಲ್ಲ. ಒಬ್ಬರು ಒಂದು ಹೆಸರು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೆಸರು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೆಸರು, ಮೂರು ಹೆಸರುಗಳನ್ನು ಹೇಳಿದರು, 3-4 ಹೆಸರನ್ನೇ ಹೇಳಿದರು. ಅಲ್ಲಿಂದ ಬಂತಂತೆ ಅಂತ ಹೇಳ್ಕೊಂಡು, ಓ ಬಂದು ಅಂತ ಬಂದ ಮೇಲೆ ಶಾರದಾಮ್ಮನವರು, ಮೂಲ ಶಾರದಾಮ್ಮನವರು ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿದ್ರಂತೆ. ಆಮೇಲೆ ಶಂಕರ ಭಗವತ್ಪಾದರು ಇಲ್ಲ ಇಲ್ಲ ನೀವು ಶೃಂಗೇರಿಗೆ ಬರಬೇಕು ಅಂತ ಹೇಳ್ಕೊಂಡು ಹೇಳಿದರು, ಆದ್ರಿಂದ ಇಲ್ಲಿಗೆ ಬಂದ್ರಂತೆ ಅಂತ.
ಇದೇನೋ ತುಂಬ ವಿಚಿತ್ರವಾಗಿದೆಯಲ್ಲ ಕಥೆ, ಕೇಳೋಣ ಅಂತ ನನಗೂ ಉತ್ಸಾಹ ಹೆಚ್ಚಾಯಿತು. ಕೇಳಿದೆ, ಆ ಮುಂದೆ ಅಂತ. ಆದ್ದರಿಂದಲೇ ಇವತ್ತಿಗೂ ಸಹ ಶೃಂಗೇರಿಯಲ್ಲಿ ಶರನ್ನವರಾತ್ರಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಶರನ್ನವರಾತ್ರಿಯಲ್ಲಿ ಮಾತ್ರ ನಾನು ಶೃಂಗೇರಿಗೆ ಬರ್ತೀನಿ ಅಂತ ಹೇಳ್ಕೊಂಡು ಶಾರದಾಮ್ಮನವರಿಗೆ, ಆ ಶಂಕರ ಭಗವತ್ಪಾದರಿಗೆ ಶಾರದಾಮ್ಮನವರು ವರವನ್ನು ಕೊಟ್ಟಳಂತೆ ಅಂತ ಹೇಳ್ಕೊಂಡು ನಾನು ಹೇಳಿದೆ. ಈ ಕಥೆ ಯಾರು ಹೇಳಿದರು ಅಂತ, ಯಾರೋ ಹೇಳಿದರು ಹೀಗೆ ಅಂತ ಹೇಳ್ಕೊಂಡು ನಾನು ಹೇಳಿದೆ. ಹಾಗಾದ್ರೆ ಅವರಿಗೊಂದು ಪ್ರಶ್ನೆಯನ್ನು ನೀವು ಮುಂದಿನ ಸಲ ಕೇಳಿ ನನಗೆ ಉತ್ತರ ಕೊಡಿ ಅಂತ ಹೇಳ್ಕೊಂಡು. ಏನು ಅಂದರೆ, ಈ ಶರನ್ನವರಾತ್ರಿ ಎಂಬುದು ಯಾವತ್ತಿನಿಂದ ಪ್ರಾರಂಭವಾಗುತ್ತೆ ಎಂಬುವಂಥದ್ದು ಮೊದಲನೇ ಪ್ರಶ್ನೆ. ಇಲ್ಲ ಆಶ್ವಯುಜ ಶುಕ್ಲ ಪ್ರತಿಪತ್ತಿಂದ ಪ್ರಾರಂಭವಾಗುತ್ತೆ ಅಂತಾದರೆ ಭಾದ್ರಪದ ಬಹುಳ ಅಮಾವಾಸ್ಯೆ ಎಂದು ಶಾರದಾಮ್ಮನವರಿಗೆ ತುಂಬ ಅಭಿಷೇಕವನ್ನು ಮಾಡ್ತಾರೆ. ಶರನ್ನವರಾತ್ರಿ ಎಂದು ಶೃಂಗೇರಿಯ ಸುತ್ತಮುತ್ತ ಇರುವಂತಹ ಜನಗಳು ಬರುವುದು ಕಡಿಮೆ, ಆದರೆ ಹೊರಗಿಂದ ಹೆಚ್ಚು ಜನಗಳು ಬರ್ತಾರೆ. ಆದರೆ ಶೃಂಗೇರಿ ಸುತ್ತಮುತ್ತ ಇರುವಂತಹ ಜನರು ಸುಮಾರು ಒಂದು 20,000ಕ್ಕೂ ಹೆಚ್ಚು ಜನ ಬರುವುದೇ ಅಭಿಷೇಕದ ದಿನ. ಯಾಕಂದರೆ ಎಲ್ರಿಗೂ ಇಲ್ಲ ಇವತ್ತು ಶಾರದಾಮ್ಮನವರ ಅಭಿಷೇಕವಾದ ತೀರ್ಥ ಸಿಗುತ್ತೆ ನಮಗೆ ಎಂಬುದಾಗಿ ಬರ್ತಾರೆ ಅವರು. ಅವತ್ತಿನ ತೀರ್ಥ ತಗೊಂಡು, ಇಲ್ಲ ಅವತ್ತಿನ ದಿನ ಇನ್ನು ಶಾರದಾಮ್ಮನವರು ಶೃಂಗೇರಿಗೆ ಬರಲಿಲ್ಲ ಅಂದರೆ ಇವರೆಲ್ಲ ಹೇಗೆ ಬಂದರು ಎಂಬುವಂಥದ್ದು ಮೊದಲನೇದು ಪ್ರಶ್ನೆ. ಎರಡನೇದೇನು ಅಂದರೆ, ಒಂದು ವೇಳೆ ನೀವು ಯಾರೋ ಹೇಳಿದ್ರಲ್ಲ ಶರನ್ನವರಾತ್ರಿಯಲ್ಲಿ ಮಾತ್ರ ಶೃಂಗೇರಿಗೆ ಶಾರದಾಮ್ಮನವರು ಹೋಗ್ತಾರೆ ಅಂತ, ಹಾಗಾದರೆ ಆ ಅಮ್ಮನವರು ಎಲ್ಲಿಂದ ಹೊರಟು ಬರ್ತಾಳೋ ಆ ದೇವಸ್ಥಾನದಲ್ಲಿ ಹಾಗಾದರೆ ಬೀಗ ಹಾಕ್ತಾರಾ ಅಷ್ಟು ದಿವಸ ಅಂತ? ಯಾಕಂದರೆ ಇದು ಒಂದು ಪ್ರಶ್ನೆ ಲೋಕದಲ್ಲಿ ರೂಢಿ ಇದೆ. ಈಗ ಕೇದಾರನಾಥದಲ್ಲಿ 6 ತಿಂಗಳು ಪೂಜೆ ಮಾಡಬಾರದು, ಯಾಕಂದರೆ ಹಿಮಪಾತ ಆಗುತ್ತೆ, ಸಾಮಾನ್ಯ ಜನರಿಗೆ ಅಲ್ಲಿ ಇರೋಕ್ಕಾಗಲ್ಲ ಅಂತ. ಆದ್ದರಿಂದ ಕೇದಾರ್ ಬದರಿ ಎರಡು ಕಡೆಯೂ ಸಹ 6 ತಿಂಗಳು ಬೀಗ ಹಾಕಿಬಿಟ್ಟು ಆ ವಿಗ್ರಹಗಳನ್ನು ತೆಗೆದುಕೊಂಡು ಬೇರೆ ಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಶೃಂಗೇರಿಗೆ ಕೇವಲ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಮಾತ್ರ ಶಾರದಾಮ್ಮನವರು ಬರುವುದು ಅಂತಾದರೆ, ಉಳಿದ ದಿನಗಳಲ್ಲಿ ಅಲ್ಲಿ ಇರಲ್ಲ ಅಂತಾದರೆ ಆ ನವರಾತ್ರಿ ಸಂದರ್ಭದಲ್ಲಿ ಎಲ್ಲಿಂದ ಬರ್ತಾಳೋ ಮೂಲ ಅಂತ ಹೇಳ್ಕೊಂಡು ಹೇಳ್ತಿರ್ತಾರೆ ಇಲ್ಲಿ ಅಂತ 3-4 ಊರುಗಳ ಹೆಸರು ಹೇಳಿದ್ರು ಅವರು, ಅದು ಯಾವುದೊಂದು ನನಗೆ ಸರಿ ಗೊತ್ತಿಲ್ಲ. ಆದರೆ ಹಾಗಾದರೆ ಅಲ್ಲಿ ಬೀಗ ಹಾಕ್ತಾರ ಹಾಗಾದರೆ? ಈ ಪ್ರಶ್ನೆ ನೀವೊಂದ್ಸಲ ಕೇಳಿ ನನಗೆ ಉತ್ತರ ಕೊಡಿ ಅಂತ ಹೇಳ್ಕೊಂಡು ಅವರು ಅದಕ್ಕೇನು ಉತ್ತರ ಕೊಡಲಿಲ್ಲ. ಆಮೇಲೆ ನಾನು ಹೇಳಿದೆ ಅದಕ್ಕೆ, ಇದು ಹೀಗಲ್ಲ, ಸರಿ ಆಗುವುದಿಲ್ಲ, ಇದಕ್ಕೆ ನಾನು ಉತ್ತರ ಕೊಡ್ತೀನಿ ನಿಮಗೆ, ತಿಳ್ಕೊಳ್ಳಿ ಅಂತ ಹೇಳ್ಕೊಂಡು. ಏನೆಂದರೆ, ನೀವೀಗ ಎಲ್ಲಿ ಕೂತಿದ್ದೀರಿ ಗೊತ್ತಾ ಅಂತ ಕೇಳ. ಹಾಂ, ಇದೊಂದು ಕಲ್ಲಿಂದ ದೇವಸ್ಥಾನ ವಿದ್ಯಾಶಂಕರ ಅಂತ ಹೇಳ್ಕೊಂಡು. ಇಲ್ಲಿರುವಂತಹ ಯೋಗಿಗಳು, ತಪಸ್ವಿಗಳು, ವಿದ್ಯಾತೀರ್ಥ ಮಹಾಸ್ವಾಮಿಗಳವರು, ಜಗದ್ಗುರು ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಕಮಲಜ ದಯಿತಾಷ್ಟಕ ಎಂಬುದಾಗಿ ಶಾರದಾಮ್ಮನವರನ್ನು ಕುರಿತು ಒಂದು ಸ್ತೋತ್ರ ರಚನೆ ಮಾಡಿದ್ದಾರೆ. ಅದರಲ್ಲಿ ಒಂದು ವಾಕ್ಯ ಇದೆ, ವಿದ್ಯಾತೀರ್ಥಾದಿಯೋಗಿ ಪ್ರವರ ಕರಸರೋಜಾತ ಸಂಪೂಜಿತಾಂಘ್ರೆ ಎಂಬುದಾಗಿ. ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಮೊದಲಾಂತಹ ಮಹಾಯೋಗಿಗಳಿಂದ ಪೂಜಿಸಲ್ಪಟ್ಟಂತಹ ಪಾದಗಳುಳ್ಳ ಶ್ರೀ ಶಾರದಾಂಬೆಯೇ ಎಂಬುದಾಗಿ ಅಮ್ಮನವರನ್ನು ಸಂಬೋಧಿಸಿದ್ದಾರೆ.
ಅವರು ಹೇಳಿದ ಮಾತು ಇನ್ನೊಂದು ಇತ್ತು, ಏನೆಂದರೆ ಯಾರು ಈ ಜನಗಳು, ಆದ್ದರಿಂದ ಸಾಮಾನ್ಯ ದಿನಗಳಲ್ಲಿ ಅಮ್ಮನವರ ಶಕ್ತಿ ಕಡಿಮೆ ಇರುತ್ತೆ, ನವರಾತ್ರಿಯಲ್ಲಿ ಮಾತ್ರ ಅಮ್ಮನವರಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ ಎಂಬುದಾಗಿ. ನಾನು ಹೇಳಿದೆ, ಶಾರದಾಂಬೆಯ ಪೂಜೆಯನ್ನು ಮಾಡಿರುವಂತಹ ವಿದ್ಯಾತೀರ್ಥರಿದಾರಲ್ಲ, ಅವರ ತಪಶಕ್ತಿ ಎಷ್ಟಿದೆ ಗೊತ್ತಾ ನಿಮಗೆ ಅಂತ ಕೇಳಿ. ಗೊತ್ತಿಲ್ಲ ಅಂದರು. ಈ ವಿದ್ಯಾಶಂಕರ ದೇವಸ್ಥಾನದಷ್ಟು ಎತ್ತರ ಇದೆ ಅವರ ತಪಶಕ್ತಿ. ಅವರ ತಪಶಕ್ತಿಯೇ ಹಾಗಿದ್ದಾಗ ಇನ್ನು ಅವರು ಪೂಜೆ ಮಾಡಿದಂತಹ ಶಾರದಾಮ್ಮನವರ ಅವಳ ಶಕ್ತಿ ಇನ್ನೆಷ್ಟಿರಬಹುದು ಅಂತ ಹೇಳ್ತಾರೆ ಅವರು. ಓ ಹೌದಾ, ನಮಗಿಂಥ ಕತೆ ಹೇಳಿದಾರಲ್ವಾ ಒಬ್ಬರು ಅಂದರು. ನಾನು ಹೇಳಿದೆ, ಕಥೆ ಹೇಳುವುದು ಸಹಜ. ನಮ್ಮಲ್ಲಿ ಒಂದು ತಮಾಷೆಯ ಕೆಲವರೊಂದು ಕಥೆ ಹೇಳ್ತಾರೆ. ಏನೆಂದರೆ, ವಸುದೇವನಂಥವನು ಕತ್ತೆ ಕಾಲು ಹಿಡಿದ ಅಂತ ಹೇಳಿ. ಆದರೆ ಅದು ವಸ್ತುತಃ ಭಾಗವತದಲ್ಲಿಲ್ಲ, ವಿಷ್ಣು ಪುರಾಣದಲ್ಲಿಲ್ಲ, ಯಾವ ಪುರಾಣಗಳಲ್ಲೂ ಇಲ್ಲ. ಏಕೆಂದರೆ ಕೃಷ್ಣ ಜನ್ಮ ಆದಮೇಲೆ ಆ ಕೃಷ್ಣನನ್ನು ಮಥುರದಿಂದ ನಂದಗೋಕುಲಕ್ಕೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಒಂದು ಕತ್ತೆ ಕೂಗಕ್ಕೆ ಶುರು ಆಯಿತಂತೆ. ಆವಾಗ ಕೃಷ್ಣನನ್ನ ಪಕ್ಕದಲ್ಲಿಟ್ಟು ವಸುದೇವ ನೀನು ಕೂಗಬೇಡ ಅಂತ ಅದ್ರ ಕಾಲು ಹಿಡ್ಕೊಂಡ ಅಂತ. ಇದು ಎಷ್ಟು ಮೂರ್ಖತನ ಅಂದರೆ, ಆ ಭಾಗವತದಲ್ಲಿಯೇ ಬರುತ್ತೆ, ಆ ವಿಷ್ಣುವಿನ ಮಾಯೆಯಿಂದ ಆ ಕಾರಾಗೃಹದಲ್ಲಿರುವವರೆಲ್ಲರೂ ನಿದ್ರೆ ಮಾಡಿದರು. ಹಾಗೆ ಆ ಶೃಂಖಲ, ಆ ಬೀಗಗಳೆಲ್ಲ ತೆರೆದುಕೊಂಡವು. ಹಾಗೆ ಯಮುನಾ ನದಿ ಪ್ರವಾಹ ತುಂಬ ಜಾಸ್ತಿ ಇರುತ್ತೆ, ಯಾಕಂದರೆ ಮಳೆಗಾಲ ಆದ್ರಿಂದ. ಆದರೂ ಯಮುನಾ ನದಿ ದಾರಿ ಬಿಡುತ್ತು. ಮತ್ತು ಆದಿಶೇಷ ಕೃಷ್ಣನಿಗೆ ತನ್ನ ಛತ್ರ ಅಂದರೆ ಫಣವನ್ನು ಛತ್ರಿ ರೂಪದಲ್ಲಿ ನೀಡುತ್ತಾನೆ. ಇಂತಹ ಅಂದರೆ ಕೃಷ್ಣ ನೆನೀಬಾರದು ಅಂತ. ಇಷ್ಟೆಲ್ಲ ಶಕ್ತಿ ಇರುವಂತಹ ಕೃಷ್ಣನಿಗೆ ಒಂದು ಕತ್ತೆಯನ್ನು ಕೂಗದೆ ನಿಲ್ಲಿಸೋಕ್ಕಾಗಲ್ವ? ಆದರೆ ಏನು, ಲೋಕದಲ್ಲಿ ಏನೋ ಹೇಳ್ತಿರ್ತಾರೆ ಜನಗಳು, ಅದಕ್ಕೆ ಯಾವ ಆಧಾರವೂ ಇರುವುದಿಲ್ಲ ಅಂತ. ಹಾಗೆ ಇದು ಅಷ್ಟೇ, ಶಾರದಾಮನವರು ಎಲ್ಲಿಂದಲೋ ಬಂದ್ಲು ಅಂತ. ಅದಕ್ಕೆ ಅವ್ರು ಇನ್ನೂ ಒಂದು ಕಥೆಯನ್ನು ಹೇಳ್ತಾರೆ. ಏನು ಅಂದರೆ, ಶಂಕರರು ಹೀಗೆ ಶಾರದಾಮನವರನ್ನು ವಾದದಲ್ಲಿ ಸೋಲಿಸಿದ ನಂತರ ನಡ್ಕೊಂಡು ಬರ್ತಿದ್ರು. ಆಗ ಒಂದು ಷರತ್ತು ಏನು ಅಂದರೆ, ನಿನ್ನ ಗೆಜ್ಜೆಯ ಶಬ್ದ ಎಲ್ಲಿ ನಿಲ್ಲುತ್ತೋ ಅಲ್ಲಿ, ಅಲ್ಲ ನೀ ಎಲ್ಲಿ ತಿರುಗಿ ನೋಡ್ತೀಯೋ ನಾನು ಅಲ್ಲಿ ನಿಂತು ಬಿಡ್ತೀನಿ ಅಂತ. ಆಗ ಅಮ್ಮನವರ ಗೆಜ್ಜೆಯ ಶಬ್ದ ಕೇಳಲಿಲ್ಲ, ಶಂಕರಾಚಾರ್ಯರು ತಿರುಗಿದ್ರಂತೆ ಅಂತ ಹೇಳ್ಕೊಂಡು. ಇದು ಅಷ್ಟೇ ಅಸಂಗತ, ಯಾಕಂದರೆ ಇದಕ್ಕೆ ಮಾಧವೀಯ ಶಂಕರ ದಿಗ್ವಿಜಯದಲ್ಲಿ ಇದಕ್ಕೆ ಆಧಾರ ಇಲ್ಲ. ಮತ್ತೊಂದು, ಜಗದ್ಗುರುಗಳು ಸರ್ವಜ್ಞರು, ಅವರು ವನದುರ್ಗಾ ಮಂತ್ರದಿಂದ ಅಮ್ಮನವರನ್ನು ನಿಗ್ರಹಿಸಿ ನೀನು ನಾನು ಸ್ಥಾಪಿಸುವಂತಹ ಜಾಗದಲ್ಲಿ ನಿನ್ನ ಸಾನ್ನಿಧ್ಯವನ್ನು ವಹಿಸಬೇಕು ಎಂಬುದಾಗಿ ಪ್ರಾರ್ಥಿಸುತ್ತಾರೆ. ಮತ್ತು ಅವರು ಶೃಂಗೇರಿ ಕ್ಷೇತ್ರದಲ್ಲಿದ್ದಾಗ ಅವರ ತಾಯಿಯು ಅಂತ್ಯಕಾಲದಲ್ಲಿ ಸ್ಮರಣೆ ಮಾಡ್ತಾಳೆ. ಆವಾಗ ಅಲ್ಲಿಗೆ ಯೋಗ ಮಾರ್ಗದಿಂದ ಹೋಗ್ತಾರೆ. ಅಂತಹ ಶಂಕರರಿಗೆ ತಮ್ಮ ಹಿಂದ್ಗಡೆ ಶಾರದಾಂಬನವ್ರು ಬರ್ತಿದ್ದಾಳೋ ಇಲ್ವೋ ಅಷ್ಟು ಗೊತ್ತಾಗೋದಿಲ್ವಾ?
ಆಯ್ತಾ? ಇಂತಹ ಕಥೆಗಳಿಂದ ಏನು ಅಂದರೆ ಜನರಲ್ಲಿ ಏನೋ ಒಂದು ಭ್ರಾಂತಿಯನ್ನು, ಈಗ ಯಾರು ಬೇಕಾದರೂ ಶಾರದಾಮ್ಮನವ್ರನ್ನ ಪೂಜೆ ಮಾಡ್ಬೋದು. ಯಾಕಂದರೆ ಶಂಕರರಿಂದ ಪ್ರತಿಷ್ಠಾಪಿಸಿರುವಂತಹ ಶಾರದಾಮ್ಮನವರನ್ನು ನಂತರ ಆ ಶಾರದಾ ಪೀಠದಲ್ಲಿ ಬಂದು ಶಂಕರ ಎಂಬುವಂತಹ, ಯಾಕಂದರೆ ಎಲ್ಲರೂ ನಾವು ಜಗದ್ಗುರು ಶಂಕರಾಚಾರ್ಯರು ಒಂದು ಎಲ್ಲ ಆಮ್ನಾಯ ಪೀಠಾಧಿಪತಿಗಳಿಗೂ ನಾವು ಹೇಳ್ತೀವಿ. ಅವರು ಹಲವಾರು ಕಡೆ ಈಗ ನಾವು ನೋಡಬಹುದು, ಕಾಲಟಿಯಲ್ಲಿ, ಬೆಂಗಳೂರಿನಲ್ಲಿ, ಮೈಸೂರು ಇಂತಹ ಕ್ಷೇತ್ರಗಳಲ್ಲಿ ಶಾರದಾಮ್ಮನವ್ರನ್ನ ಪ್ರತಿಷ್ಠಿಸಿದ್ದಾರೆ. ಹಾಗೆ ಎಷ್ಟೋ ಜನ ಸಾಧಕರು ಅಲ್ಲಲ್ಲಿ ಶಾರದಾಮ್ಮನವ್ರನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ದಾರೆ. ಪೂಜೆಯಿಂದ ಸಂತುಷ್ಟಳಾಗಿ ಅಮ್ಮನವರು ಎಲ್ಲರಿಗೂ ಅನುಗ್ರಹ ಮಾಡ್ತಾಳೆ. ಆದರೆ ಇದೊಂದು ಈ ಕಥೆಯನ್ನು ಹೇಳಿ ಇದರಿಂದ ಏನು ಶಂಕರಾಚಾರ್ಯರ ಒಂದು ಅಜ್ಞಾನತೆಯನ್ನು ತೋರಿಸಿದಂಗಾಗುತ್ತೆ. ಅಂದರೆ ಅವರಿಗೆ ಆರ್ಯಾಂಬೆ ಅಂತ್ಯಕಾಲದಲ್ಲಿ ಸ್ಮರಣೆ ಮಾಡಿದ ಕೂಡಲೇ ಅದು ವಿಷಯ ಗೊತ್ತಾಯಿತು, ಆದರೆ ಅವ್ರ ಹಿಂದ್ಗಡೆ ಇರುವಂತಹ ಶಾರದಾಮ್ಮನವರ ವಿಷಯ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ಇದು ಶಂಕರಾಚಾರ್ಯರಿಗೆ ಮಾಡುವಂತಹ ಅಪಚಾರ ಆಗುತ್ತೆ. ಇದು ಏನೋ ಒಂದು ಕಥೆಯನ್ನು ಹೇಳಿ ಜನರಲ್ಲಿ ಭ್ರಾಂತಿಯನ್ನು ಉಂಟು ಮಾಡುವುದು. ಆದರೆ ಈ ಕಥೆಗೆ ನಾವು ಯಾರೂ ಅವಕಾಶವನ್ನು ಕೊಡಬಾರದು. ಶಂಕರಾಚಾರ್ಯರು ಶಾರದಾಂಬನವರನ್ನು ಶೃಂಗೇರಿಯಲ್ಲಿಯೇ ಸ್ಥಾಪಿಸಿದ್ದಾರೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಆದ್ದರಿಂದಲೇ ಆ ಜಗನ್ಮಾತೆಯ ಪೂರ್ಣ ಸಾನ್ನಿಧ್ಯದಿಂದ ಇಂದಿಗೂ ಸಹ ವಿರಾಜಮಾನಳಾಗಿದ್ದಾಳೆ. ಇಂದಿಗೂ ಅಲ್ಲ, ಮಾಧವೀಯ ಶಂಕರ ವಿಜಯವನ್ನು ವಿದ್ಯಾರಣ್ಯರು ಬರೆದ ಕಾಲದಲ್ಲೂ ಹೇಳಿದ್ದಾರೆ, ಯಾ ಶಾರದಾಂಬೇತ್ಯಭಿಧಾಂ ವಹಂತಿ ಕೃತಾಂ ಪ್ರತಿಜ್ಞಾಂ ಪರಿಪಾಲಯಂತಿ ಅದ್ಯಾಪಿ ಶೃಂಗೇರಿ ಪುರೇ ವಸಂತಿ ಅಂತ. ಈಗಲೂ ಸಹ ಅಂತ ಅಂದರೆ ಶಂಕರರ ನಂತರ ಸುಮಾರು ಒಂದು 600-500 ವರ್ಷಗಳ ನಂತರ ವಿದ್ಯಾರಣ್ಯರು ಬಂದರು. ಅವರಾಗಿ ಇದು ಸುಮಾರು 600 ವರ್ಷಗಳಾಗಿದೆ. ಇಂದಿಗೂ ಸಹ ಶಾರದಾಮ್ಮನವರು ಶೃಂಗೇರಿಯಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುತ್ತಿದ್ದಾಳೆ. ಅಂತಹ ಆ ಜಗನ್ಮಾತೆಗೆ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ ಮೊದಲಾದಂತಹ ಅಲಂಕಾರಗಳನ್ನು ಶರನ್ನವರಾತ್ರಿಯಲ್ಲಿ ನಡೆಸಲಾಗುತ್ತದೆ. ಹಾಗೆಯೇ ರಾತ್ರಿ ಜಗದ್ಗುರು ಮಹಾಸ್ವಾಮಿಗಳವರು ಅವರ ಬಿರುದಾವಳಿಯಲ್ಲಿ ನಾವು ಹೇಳುತ್ತೇವೆ ರಾಜಾಧಿರಾಜ ಗುರು ಎಂಬುದಾಗಿ. ಅಂತಹ ಗುರುಗಳು ಆ ಮಹಾರಾಜರು ಸಮರ್ಪಿಸಿರುವಂತಹ ಲಾಜಲಾಂಛನಗಳನ್ನು ಧರಿಸಿ ದರ್ಬಾರ್ ಎಂಬುವಂತಹ ಉತ್ಸವದಲ್ಲಿ ವಿರಾಜಮಾನರಾಗಿರುತ್ತಾರೆ. ಇದು ಶಿಷ್ಯ ಸಮೇತರಾಗಿ ಗುರುಗಳು ದರ್ಬಾರ್ ಉತ್ಸವದಲ್ಲಿ ಭಾಗವಹಿಸುವಂತಹ ದೃಶ್ಯವಾಗಿ.